Hi friends, good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬೆಳಗ್ಗೆಯಿಂದ ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಕಾಫಿ ಕುಡಿತಾ ಇದ್ದೀನಿ. ಕಾಫಿಯಿಂದನೇ ಈ ಬೆಳಗಿನ ದಿನನ ಶುರು ಮಾಡ್ಕೊತಾ ಇದ್ದೀನಿ. ಈ ಕಡೆ ನನ್ನ ಮಗನೂ ರಸ್ಕ್ ಹೆಚ್ಚಿಕೊಟ್ಟಿದ್ದೀನಿ ಕಾಫಿಗೆ, ಅವನು ಕೂಡ ತಿಂತಾ ಇದ್ದಾನೆ. ಈಗ ಪಾಪುಗೆ ಎಣ್ಣೆ ಮಸಾಜ್ ಮಾಡ್ತಾಯಿದ್ದಾರೆ. ಹಂಗೆ ದೊಡ್ಡವನು ಆಟ ಆಡ್ತಾ ಇದ್ದಾನೆ, ಅದೊಂದು ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಆ ಕಡೆ ಅಮ್ಮ ಎಣ್ಣೆ ಮಸಾಜ್ ಮಾಡ್ತಿದ್ರು, ಈ ಕಡೆ ಆ ಪಾಪು ದೊಡ್ಡವನು ಬಾಲ್ ತೊಗೊಂಡು ಬೆಳಗ್ಗೆನೇ ಆಟ ಆಡೋಕ್ಕೆ ಶುರು ಮಾಡ್ಕೊಂಡಿದ್ದ. ಅದೊಂದು ವೀಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಏನು ಸಿಗುತ್ತೋ ಮನೇಲಿ, ಏನು ಆಟ ಸಾಮಾನು ಸಿಕ್ಕಿದ್ರು ಅಷ್ಟೇ, ಏನಾದ್ರು ವಸ್ತು ಸಿಕ್ಕಿದ್ರು ಅಷ್ಟೇ, ಅದ್ರ ಮೇಲೆ ಒಂದು ಇಂಟ್ರೆಸ್ಟ್ ಆಯಿತು ಅಂದರೆ ಅದನ್ನೇ ಆಡ್ಕೊತ ಅದರಲ್ಲೇ ಆಡ್ಕೊಳ್ಳೋದು, ಆಮೇಲೆ ಅದನ್ನು ಮುರಿದು ಮೂಲೆಗೆ ಎಸೆಯೋದು, ಹಾಗೆ ಮಾಡ್ತಾನೆ. ನಾವು ಒಂದು ಬ್ಯಾಗೇ ಇಟ್ಬಿಟ್ಟಿದ್ದೀನಿ ಆಟ ಸಾಮಾನಿಗೆ ಅಂತಲೇ, ಅದನ್ನ ಎತ್ಕೊಳ್ಳೋದು, ಹಾಲ್ ತುಂಬ ಸುರ್ಕೊಳ್ಳೋದು, ಮತ್ತು ಅದನ್ನು ಆಟ ಆಡಾದ್ಮೇಲೆ ಎಲ್ಲ ಎತ್ತಿಕ್ಕೋದು. ಇದೇ ಡೈಲಿ ರೊಟೀನ್ ಆಗಿಬಿಟ್ಟಿದೆ ಒಂದು. ಮತ್ತು ಅವನ ಜೊತೆ ಯಾರಾದರೂ ಆಟ ಆಡೋಕ್ಕಿರಲೇಬೇಕು. ಒಬ್ಬನೇನೂ ಆಡ್ಕೊತಾನೆ, ಆದರೆ ಒಂದು ಸ್ವಲ್ಪ ಹೊತ್ತು ಒಬ್ಬನೇ ಆಡ್ಕೊತಾನೆ. ಆಮೇಲೆ ಒಬ್ಬನೇ ಆಡ್ಕೊಂಡಾದ್ಮೇಲೆ ಇನ್ನೊಬ್ರ ಜೊತೆನ ಸಹಾಯ ಕೇಳ್ತಾನೆ. ಈಗ ಈ ಬಾಲೆಲ್ಲ ಆಡಬೇಕಾದ್ರೆ ಎಸಿಬೇಕಲ್ವ, ಹಂಗಾಗಿ ನಮ್ಮ ಅಜ್ಜಿ ಸಹಾಯ ತಗೊತಾನೆ.
ಅಮ್ಮ ಅಮ್ಮ ಬಾಯ್.
ನಾನು ಒಂದು ಕ್ಲಿಪ್ ತೊಗೊಳ್ಳೋಣ ಅಂತ ಕೇಳ್ತಾಯಿದ್ದೆ, ಹಿಂಗೆ ಹಿಡ್ಕೊ ಬಾಲ್ ಅಂತ. ಅವನು ಹಿಡ್ಕೊತಾನೆ ಇರಲಿಲ್ಲ. ಬಟ್ ಅವನಿಗೆ ಅನ್ನಿಸ್ದಾಗ ಅವನು ಚೆನ್ನಾಗಿ ಹಿಡ್ಕೊಳ್ಳೋಣ, ಒಳ್ಳೆ ಇದು ಫುಟ್ಬಾಲು ಇಲ್ಲ ವಾಲಿಬಾಲ್ ಪ್ಲೇಯರ್ ಥರ ಬಾಲ್ ಹಿಡ್ಕೊಳ್ಳೋಣ ಒಂದು ಸೈಡ್ಗೆ. ಅದೊಂದು ಕ್ಲಿಪ್ ತೊಗೊಳ್ಳೋಣ ಅಂತ, ಪಿಕ್ಚರು ತೊಗೊಳ್ಳೋಣ ಅಂತ ಅಂದ್ಕೊತೀನಿ, ಬಟ್ ಅವ್ನು ಹಿಡ್ಕೊತಾನೆ ಇಲ್ಲ. ಅಲ್ಲಿ ದಿವಾನ್ ಕಾಟ್ ಕೆಳಗಡೆ ಬಾಲ್ ಹೋಗ್ಬಿಟ್ಟಿದೆ, ಅದು ಎತ್ಕೊ ಅಂತ ಹೇಳೋಕ್ಕೆ ಅವನಿಗೆ ಗೊತ್ತಾಗ್ತಾ ಇಲ್ಲ ಏನು. ಅವ್ನು ಮಾತಾಡೋ ಭಾಷೆನೇ ನಮಗೆ ಅರ್ಥ ಆಗಲ್ಲ. ಆಮೇಲೆ ಬಾಲ್ ಅಂತ ಗೊತ್ತಾಯ್ತಲ್ಲ, ಆಮೇಲೆ ಅಜ್ಜಿ ನೀನೇ ಎತ್ಕೊ ಹೋಗು ಹೋಗು ಅಂತಂದ್ರೂ ಹೋಗ್ಲಿಲ್ಲ ಅವನು. ಮತ್ತು ನಾನು ಹೇಳ್ದೆ, ಹೋಗೋ ಬಗ್ಗಿ ಹೋಗೋ, ತಲೆ ಬಗ್ಸಿ ಹೋಗೋ. ಆದರೆ ಅವನು ಹೋಗ್ತಾನೆ, ಬಕ್ಕೊಂಡು ಆರಾಮಾಗಿ ಹೋಗ್ಬಿಟ್ಟು ಬರ್ತಾನೆ. ಅಯ್ಯೋ ಒಂದೊಂದ್ಸತಿ ಹಠ ಮಾಡ್ತಾನೆ ಹೋಗಲ್ಲ ಅಂತ. ಆವಾಗ ಅಜ್ಜಿನೇ ಎತ್ಬಿಟ್ಟು ಕೊಟ್ಟರು ಬಾಲ್ನ. ಒಟ್ನಲ್ಲಿ ಯಾರಾದರೂ ಆಟ ಆಡೋಕ್ಕೆ ಸಿಕ್ಕರಂತೂ ಸಿಕ್ಕಾಪಟ್ಟೆ ಖುಷಿ ಪಟ್ಕೊಂಡು ಆಟ ಆಡ್ತಾನೆ. ಒಟ್ನಲ್ಲಿ ಆಟ ಆಡೋಕ್ಕೆ ಯಾರಾದರೂ ಒಬ್ಬರು ಸಿಗಬೇಕು ಅವನಿಗಷ್ಟೇ. ಕೆಳಗಡೆ ಇಲ್ಲಿ ನಾವು ಎರಡನೇ ಫ್ಲೋರ್ ಇರೋದು ನಮ್ಮಮ್ಮೋರು. ಇಲ್ಲಿ ಕೆಳಗಡೆ ಮಕ್ಕಳು ಜೊತೆ ಆಟ ಆಡೋದು ಅಂದರೆ ಅವ್ನಿಗೆ ಇಷ್ಟ. ಮಕ್ಕಳು ನೋಡಿದ್ರೆ ಅವ್ನಿಗೆ ಇಷ್ಟ. ಮಕ್ಕಳ ಜೊತೆ ಸೇರಿಕೊಂಡ್ರೆ ಬೇಗ ಅಡ್ಜಸ್ಟ್ ಆಗಿ ಅವ್ನು ಆಟ ಆಡ್ಕೊಂಡಿರ್ತಾನೆ. ಒಂದಿನ ಕರ್ಕೊಂಡೋಗಿದ್ದ ನಮ್ಮಣ್ಣ. ಕೆಳಗಡೆ ಪಾಪು ಹುಡುಗರೆಲ್ಲ ಆಟ ಆಡ್ತಾಯಿದ್ರು, ಮಕ್ಳುಗಳು ಬ್ಯಾಟು ಬಾಲ್ ಆಡ್ತಾಯಿದ್ರು. ಇವನು ನಂದು ಬ್ಯಾಟ್ ಇದೆಯಲ್ಲ, ನಂದು ಬಾಲ್ ಇದೆಯಲ್ಲ, ತೊಗೊಂಡೋಗೋಣ ತೊಗೊಂಡೋಗೋಣ ಅಂತ ಇದು ಮಾಡ್ತಿದ್ದ. ಆದರೆ ಅವತ್ತು ಬ್ಯಾಟು ಬಾಲೇ ಸಿಗಲಿಲ್ಲ ಅವನಿಗೆ. ಹಂಗಾಗಿ ಅವತ್ತಿಂದ ಏನು ಕರ್ಕೊಂಡೋಗಿಲ್ಲ ಜಾಸ್ತಿ. ಇನ್ನು ಈ ಕಡೆ ನಮ್ಮಮ್ಮ ಪಾಪುಗೆ ಮಸಾಜ್ ಮಾಡ್ತಾಯಿದ್ರು, ಎಣ್ಣೆ ಮಸಾಜು. ನಮ್ಮ ಪಾಪುಗೆ ಹಾಕೋದು ಬಂದು ಮಾಮೂಲಿ ಜಾನ್ಸನ್ ಬೇಬಿ ಆಯಿಲು ಹಾಕ್ತಾಯಿದ್ದೀವಿ, ನಮ್ಮಮ್ಮ ಹಾಕ್ತಾರೆ. ಮತ್ತು ಸೆಬಾಮೆಡ್ ಕೂಡ ತರಿಸಿದ್ದೀನಿ, ಬಟ್ ಅದಿನ್ನೂ ಶುರು ಮಾಡಿಲ್ಲ. ಎರಡು ಹಾಕಿದ್ರೆ ರಿಸಲ್ಟ್ ಗೊತ್ತಾಗಲ್ಲ ಅಂದ್ಬಿಟ್ಟು ಅದು ಖಾಲಿ ಆದಮೇಲೆ ಅದನ್ನು ಸ್ಟಾರ್ಟ್ ಮಾಡ್ಕೊತೀವಿ. ಇನ್ನು ಈ ಕಡೆ ಸಾಹೇಬರು ಆಟ ಆಡ್ತಾಯಿದ್ದಾರೆ. ಇನ್ನು ಒಟ್ಟಿನಲ್ಲಿ ಯಾರಾದರೂ ಸಿಕ್ಕಿದ್ರಂತೂ ಚೆನ್ನಾಗಿ ಆಟ ಆಡ್ತಾನೆ.
ಇನ್ನು ಈ ಕಡೆ ಅಡುಗೆ ಮಾಡ್ತಾಯಿದ್ರು, ಅದೊಂದು ರೆಸಿಪಿನೇ ತೋರಿಸೋಣ ಅಂದ್ಕೊಂಡು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಬೆಂಡೆಕಾಯಿ ಹುಳಿ ಸಾಂಬಾರು ಮಾಡ್ತಾಯಿರೋದು. ಬೆಂಡೆಕಾಯಿನ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಬೇಕು. ಬೆಂಡೆಕಾಯಿನ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಾಣಲೀಲಿ ಚೆನ್ನಾಗಿ ಹುರಿಬೇಕು. ಚೆನ್ನಾಗಿ ಹುರಿದ್ರೇ ಅದು ಸಾಂಬಾರು ಚೆನ್ನಾಗಾಗೋದು, ಇಲ್ಲಾಂದರೆ ಲೋಳೆ ಲೋಳೆ ಥರ ಆಗಿಬಿಡುತ್ತೆ. ಚೆನ್ನಾಗಿ ಹುರಿದು ಮಾಡಿದ್ರೆ ಏನನ್ಸಲ್ಲ, ಚೆನ್ನಾಗಿರುತ್ತೆ ಸಾಂಬಾರು. ಎಲ್ಲ ಚೆನ್ನಾಗಿ ಹುರ್ಕೊಂಡು ಇದು ಒಂದು ಸೈಡ್ ಎತ್ತಿಟ್ಕೊಂಡಿದ್ದೀನಿ. ಈಗ ಇನ್ನೊಂದು ಸ್ವಲ್ಪ ಹುರಿದು ಎತ್ತಿಟ್ಕೊಬೇಕು.
ಇದು ಹುರ್ಕೊಂಡಾಗಿದೆ, ಇಷ್ಟು ಹುರಿದ್ರೆ ಸಾಕು. ಇದನ್ನು ಕೂಡ ಪಕ್ಕಕ್ಕೆ ಎತ್ತಿಟ್ಕೊಂಡು ಈಗ ರುಬ್ಕೊಳ್ಳೋದಕ್ಕೆ ನೋಡ್ಕೊಳ್ಳೋಣ ಬನ್ನಿ.
ಒಂದು ಸ್ವಲ್ಪ ಬೆಳ್ಳುಳ್ಳಿ, 2 ಈರುಳ್ಳಿ ಒಗ್ಗರಣೆಗೆ, 2 ಈರುಳ್ಳಿ ರುಬ್ಕೊಳ್ಳೋದಕ್ಕೆ, ಮತ್ತು ಟೊಮೊಟೊ 2 ರುಬ್ಕೊಳ್ಳೋದಕ್ಕೆ, ಮತ್ತು ಕೊತ್ತಂಬರಿ ಸ್ವಲ್ಪ, ತೆಂಗಿನಕಾಯಿ ಸ್ವಲ್ಪ. ತೆಂಗಿನಕಾಯಿ ಸ್ವಲ್ಪ ಡ್ರೈ ಆಗಿರೋದಿತ್ತು, ಹಾಗಾಗಿ ಅದನ್ನೇ ಹಾಕಿದ್ದೀನಿ. ಹಸಿಕಾಯಿ ಇದ್ರೂ ಹಾಕೊಬೋದು. ಮತ್ತು ಈ ಕಡೆ 2.5 ಸ್ಪೂನು ಸಾಂಬಾರು ಪುಡಿ, 1.5 ಸ್ಪೂನು ಖಾರದ ಪುಡಿ. ಈಗ ರುಬ್ಕೊಳ್ಳೋದಕ್ಕೆಲ್ಲ ಹಾಕ್ತಾಯಿದ್ದೀವಿ. ಈರುಳ್ಳಿ, ಟೊಮೊಟೊ, ಕಾಯಿ, ಕೊತ್ತಂಬರಿ ಇದಿಷ್ಟು ಹಾಕ್ಕೊಂಡು ರುಬ್ಕೊಬೇಕು. ನೀಟಾಗಿ ಪೇಸ್ಟ್ ರೀತಿ ಆಗಬೇಕು, ಹಾಗೆ ರುಬ್ಕೊಬೇಕು. ಈ ಹದಕ್ಕಿರಬೇಕು. ಈಗ ಪುಡಿ ಮತ್ತು ಟೊಮೊಟೊ ಹಾಕ್ಕೊಂಡು, ಅಂದರೆ ಫಸ್ಟೇ ಟೊಮೊಟೊ ಹಾಕೋಗಿಲ್ಲ, ಟೊಮೊಟೊ ನೆಕ್ಸ್ಟ್ ಹಾಕ್ಕೊಂಡು, ಮತ್ತು ಸ್ವಲ್ಪ ಹುಣಸೆಹಣ್ಣು ಅಲ್ಲಿ ತೋರ್ಸೋದು ಮಿಸ್ ಆಗಿತ್ತು, ಹಾಗಾಗಿ ಇಲ್ಲಿ ಹಾಕಿದ್ದೀವಿ. ಹುಣಸೆಹಣ್ಣನ್ನು ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಥರ ರುಬ್ಕೊಂಡು, ಇನ್ನು ಈ ಕಡೆ ಬಾಣಲೆಗೆ ಒಗ್ಗರಣೆ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಅದು ಸ್ವಲ್ಪ ಫ್ರೈ ಆಗಿ ಸಿಡಿಬೇಕು ಸಾಸಿವೆ. ಅದಾದಮೇಲೆ ಸ್ವಲ್ಪ ಕರಿಬೇವು, ಮತ್ತು ಸ್ವಲ್ಪ ಒಗ್ಗರಣೆಗೆ ಈರುಳ್ಳಿ, ಸ್ವಲ್ಪ ಕೈ ಆಡಬೇಕು, ಮಿಕ್ಸ್ ಆಗಬೇಕಲ್ಲ, ಅದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೊಬೇಕು ಈರುಳ್ಳಿನ.
ಹುರಿದಿದ್ದಾದಮೇಲೆ ಸ್ವಲ್ಪ ಮಸಾಲೆನ ತೆಗೆದು ಆ ಒಗ್ಗರಣೆಗೆ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಅದು ಸ್ವಲ್ಪ ಹುರಿದಾದ್ಮೇಲೆ ಇನ್ನು ಮಿಕ್ಕಿರೋ ಮಸಾಲೆನೂ ಸಹ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ಅದಕ್ಕೆ ನೀರು ಹಾಕ್ಕೊಂಡು ಜಾರಲ್ಲಿರೋದನ್ನೇ ನೀಟಾಗಿ ಅದನ್ನು ತೊಳೆದು ಅದೇ ನೀರನ್ನೇ ಸಾಂಬಾರಿಗೆ ಹಾಕೋದು. ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿಗೆ ನೋಡಿಕೊಂಡು ನೀರು ಹಾಕ್ಕೊಂಡು ಯಾವ ಹದ ಬೇಕು ಅದಕ್ಕೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಹೈ ಫ್ಲೇಮಲ್ಲೇನೆ ಇದನ್ನು ಚೆನ್ನಾಗಿ ಕುದಿಸ್ಕೊಬೇಕು. ಇನ್ನು ಈ ಟೈಮಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಬೇಕು. ಉಪ್ಪು ಹಾಕ್ಕೊಂಡು ಮತ್ತೆ ಒಂದು ಸತಿ ಕೈಯಾಡಿ ಚೆನ್ನಾಗಿ ಕುದಿಸ್ಕೊಬೇಕು. ಈಗ ಕುದಿ ಬಂದಿದೆ, ಇನ್ನೊಂದು ಸ್ವಲ್ಪ ಕುದೀಲಿ. ಈಗ ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ಹುರಿದಿಟ್ಕೊಂಡಿರೋ ಬೆಂಡೆಕಾಯಿನ ಹಾಕೋಣ. ನಿಧಾನಕ್ಕೆ ನೋಡ್ಕೊಂಡು ಹಾಕಿ, ಸಾಂಬಾರಿಲ್ಲ ಅಂದರೆ ಬಿಸಿ ಕೈಗೆ ಆರ್ಬಿಡುತ್ತೆ. ಬೆಂಡೆಕಾಯಿನ ಎಲ್ಲ ಅದನ್ನು ಪೂರ್ತಿ ಸೇರಿಸ್ಕೊಂಡಾದ್ಮೇಲೆ ಮತ್ತೊಂದು ಸ್ವಲ್ಪ ಸೌಟಲ್ಲಿ ಕೈ ಆಡಿಸಿ ಸ್ವಲ್ಪ ಒಂದು 5ರಿಂದ 10 ನಿಮಿಷ ಕುದಿಸ್ಬಿಟ್ಟು ಫ್ಲೇಮ್ನ ಆಫ್ ಮಾಡ್ಕೊಳ್ಳೋದಷ್ಟೇ. ಬೆಂಡೆಕಾಯಿ ಹುಳಿ ಸಾಂಬಾರು ರೆಡಿ. ಬೆಂಡೆಕಾಯಿ ಸಾಂಬಾರು ಚೆನ್ನಾಗಿ ಬಂದಿತ್ತು. ನಾನು ಕೂಡ ಬೆಂಡೆಕಾಯಿ ಸಾರು ನಾನು ಯಾವತ್ತೂ ಮಾಡಿರಲಿಲ್ಲ, ಬಟ್ ನಮ್ಮಮ್ಮ ಮಾಡ್ತಿದ್ರು, ಬಟ್ ನಾನು ಯಾವತ್ತೂ ಮಾಡಿರಲಿಲ್ಲ. ಚೆನ್ನಾಗಿ ಬಂದಿತ್ತು ಸಾಂಬಾರು. ನಾನು ಕೂಡ ಟ್ರೈ ಮಾಡ್ತೀನಿ ನೆಕ್ಸ್ಟು. ಈಗ ಬಾಣಂತನದಲ್ಲಿರೋದ್ರಿಂದ ಏನೂ ಮಾಡೋಗಿಲ್ಲ ಅಂದ್ಬಿಟ್ಟು ಸುಮ್ಮನಿದ್ದೀನಿ. ನೆಕ್ಸ್ಟು ನಾನು ಟ್ರೈ ಮಾಡ್ತೀನಿ. ಸಾಂಬಾರು ಚೆನ್ನಾಗಿ ಬಂದಿತ್ತು, ನಾನು ತಿಂದು ನೋಡಿದೆ, ಚೆನ್ನಾಗಿ ಬಂದಿತ್ತು. ಇನ್ನು ಈ ಕಡೆ ಬ್ಯಾಂಕ್ ಹತ್ರ ಹೋಗೋಣ ಅಂದ್ಬಿಟ್ಟು ನಾನು ನಮ್ಮಣ್ಣ ಹೋಗ್ತಿದ್ವಿ.
ಒಂದೇ ನಮ್ಮ ಅಣ್ಣಂದೇ ಇದು ಗಾಡಿ. ಬ್ಯಾಂಕ್ ಹತ್ರ ಬಂದ್ವಿ, ಆದರೆ ಬಂದ ಕೆಲಸ ಆಗಲಿಲ್ಲ. ಮಂಗಳವಾರ ಬರೋಕ್ಕೆ ಹೇಳಿದ್ದಾರೆ. ATM card ಬರಬೇಕಾಗಿತ್ತು, ಅಂದರೆ ಎಕ್ಸ್ಪೈರ್ ಆಗಿತ್ತು ATM card, ಹಾಗಾಗಿ ಅಪ್ಲೈ ಮಾಡಿದ್ವಿ. ATM card ಅಡ್ರೆಸ್ಗೆ ಹೋಗಿ ರಿಟರ್ನ್ ಆಗಿತ್ತು. ಅದನ್ನು ಈಗ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಬಂದ್ವಿ. ಅದು ಮೆಸೇಜು ಮಿಸ್ ಮಾಡಿಕೊಂಡೆ, ನಾನೇ ರಾಂಗಾಗಿ ಹೇಳ್ಬಿಟ್ಟೆ ನಮ್ಮ ಅಣ್ಣಂಗೆ, ಅದು ಇವತ್ತೇ ಬರೋದು ಅಂತ, 7 ಡೇಸ್ ಒಳಗೆ ಬರೋದು ಅಂತ ಹೇಳ್ಬಿಟ್ಟಿದ್ದೀನಿ. ಬಟ್ ಅದು 7 ಡೇಸ್ ಆದಮೇಲೆ ಬರೋದಂತೆ. ಹಾಗಾಗಿ ಮತ್ತೆ ಮಂಗಳವಾರ ಬರೋಕ್ಕೆ ಹೇಳಿದ್ದಾರೆ. ಸರಿ ಆಯ್ತು, ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಮಂಗಳವಾರ ಬರೋಣ ಅಂದ್ಕೊಂಡು ರಿಟರ್ನ್ ಆದ್ವಿ ಮನೆಗೆ.
ಈಗ ರಾತ್ರಿಗೂ ಬೆಂಡೆಕಾಯಿ ಸಾಂಬಾರು ಅನ್ನನೇ. ಈ ದಿನ ಹೀಗಿತ್ತು ಫ್ರೆಂಡ್ಸ್. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ. Okay friends, take care, bye.